Bengaluru ಇಗರೇ ಎಚ್ಚರ ಎಚ್ಚರ. ಮೊನ್ನೆ ತರನೇ ಈ ಬಾರಿಯ ಸೈರನ್ನು ಈಸಿಯಾಗಿ ತಗೋಬೇಡಿ, ಮಾಕ್ ಡ್ರಿಲ್ ಅಂತ ಸುಮ್ಮನಿರಬೇಡಿ. ಯಾಕಂದ್ರೆ ಇನ್ ಮುಂದೆ ಸೈರನ್ ಆದ್ರೆ ಅಸಲಿ ವಾರ್ನಿಂಗ್ ಅಂತಲೇ ಕನ್ಸಿಡರ್ ಮಾಡೋ ಟೈಮ್ ಬಂದಾಯ್ತು. ಏನಿದು ಹೀಗೆ ಹೇಳ್ತಾ ಇದೀವಿ ಅಂತೀರಾ? ನೋಡಿ ನೀವೇ.
Bengaluru ಇಗರೇ ಸೈರನ್ ಕೇಳಿದ್ರೆ ಎಚ್ಚರ ಎಚ್ಚರ. ಮೊನ್ನೆ ಸ್ಯಾಂಪಲ್, ಇನ್ನು ಮುಂದೆ ನಡೆಯೋದೇ ರಿಯಲ್. ರಾಜ್ಯಾದ್ಯಂತ ಮಾಕ್ ಡ್ರಿಲ್ ನಡೆದಿದೆ. ಸಾರ್ವಜನಿಕರಲ್ಲಿ ಯುದ್ಧದ ಬಗ್ಗೆ ಅರಿವು ಮೂಡಿಸುವ ಕೆಲಸ ಆಗಿದೆ. ಇದರ ಜೊತೆ ಜೊತೆಗೆ ಸೈರನ್ ಸದ್ದು ಕೂಡ ಮೊಳಗಿದ್ದು ಅಪಾಯದ ಸೂಚನೆಯ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲಾಗಿದೆ. ಆದರೆ ಜನ ಮಾತ್ರ ಈ ಸೈರನ್ಗಳ ಬಗ್ಗೆ ಕನ್ಫ್ಯೂಸ್ ಆಗಿದ್ದು ಜನರಿಗೆ ಸಿವಿಲ್ Defence ಅಗತ್ಯ ಮಾಹಿತಿಯೊಂದನ್ನು ರವಾನಿಸಿದೆ. ಅಂದು ನಡೆಸಿದ್ದು ಜಸ್ಟ್ ಸ್ಯಾಂಪಲ್ ಅಷ್ಟೇ, ಅಸಲಿ ಆಟ ಇನ್ಮುಂದೆ ಶುರು ಅನ್ನೋ ಸಂದೇಶ ಅಷ್ಟೇ. ಅಂದ್ರೆ ಜನ ಸೈರನ್ ಕೂಗಿದಾಗ ಪ್ಯಾನಿಕ್ ಆಗಬಾರದು ಅನ್ನೋ ಕಾರಣಕ್ಕೆ ಮೊನ್ನೆ ಸೈರನ್ ಅನ್ನ ಕೂಗಿಸಿ ಮಾಕ್ ಡ್ರಿಲ್ ನಡೆಸಲಾಯ್ತು. ಆದ್ರೆ ಇನ್ಮುಂದೆ ಸೈರನ್ ಕೂಗಿದ್ರೆ ಅದು ಮಾಕ್ ಡ್ರಿಲ್ ನ ಭಾಗ ಅಲ್ಲ, ಅಸಲಿ ವಾರ್ನಿಂಗ್ ಅಂತಲೇ ಕನ್ಸಿಡರ್ ಮಾಡಬೇಕು. ಅಂದು ಅಣುಕು ಪ್ರದರ್ಶನದ ಹಿನ್ನೆಲೆ ಸೈರನ್ ಮೊಳಗಿದ್ದು, ಇನ್ನು ಮುಂದೆ ಸೈರನ್ ಕೇಳಿದ್ರೆ ಅದು ಸಮರದ ಸೈರನ್ ಆಗ್ಲಿದೆ. ಇಂದಿನಿಂದ ಸೈರನ್ ಕೇಳಿದ್ರೆ ಅದು ರೆಡ್ ಅಲರ್ಟ್ ಘೋಷಣೆ ಎಂಬ ಮಾಹಿತಿಯನ್ನ ಸಿವಿಲ್ Defence ರವಾನೆ ಮಾಡಿದೆ. ಇನ್ನು ಅಣುಕು ಪ್ರದರ್ಶನಕ್ಕಾಗಿ Bengaluru ಇನ 32 ಕಡೆ ಸೈರನ್ ಮೊಳಗಿತ್ತು. ಜನ ಕೂಡ ಒಂದು ವಾರ ಮಾಕ್ ಡ್ರಿಲ್ ಇದೇ ಸಾಮಾನ್ಯವಾಗಿ ಸೈರನ್ ಆಗತ್ತೆ ಅಂತ ತಿಳಿದುಕೊಂಡಿದ್ದಾರೆ. ಆದ್ರೆ ಇನ್ಮುಂದೆ ಮೊಳಗುವ ಸೈರನ್ ಅಪಾಯದ ಸೂಚನೆ ನೀಡಲಿದೆ. ಏನಾದ್ರೂ ಅಪಾಯಕಾರಿ ಸನ್ನಿವೇಶ ಸೃಷ್ಟಿಯಾದ್ರೆ ಮಾತ್ರ ಸೈರನ್ ಮೊಳಗಲಿದೆ. ಸೈರನ್ ಕೇಳಿದ ತಕ್ಷಣ ಜನರು ಅಲರ್ಟ್ ಆಗಲು ತಮ್ಮ ಜಾಗದಿಂದ, ಅಪಾರ್ಟ್ಮೆಂಟ್ಗಳಿಂದ ಸೇಫ್ ಜಾಗಕ್ಕೆ ಹೋಗಬೇಕು ಅಂತ Defence ಆಫೀಸರ್ಸ್ ಮನವಿ ಮಾಡಿಕೊಂಡಿದ್ದಾರೆ.
ಸೈರನ್ನ ಒಂದು ಪ್ರೋಟೋಕಾಲ್ ಏನಿದೆ ಅದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕು. ಆ ಸಂದೇಶ ಬಂದ ನಂತರ ಮಾತ್ರ ನಾವು ಸೈರನ್ ಕೊಡ್ತೇವೆ. ಇದು mock drill siren, test siren ಅಂತ ಸುಮ್ಮನೆ ಇರಬೇಡಿ. 8ರಿಂದ 10 ನಿಮಿಷದ ಒಳಗಾಗಿ you need to evacuate, ಅಂದರೆ ಸ್ಥಳಾಂತರ ಆಗಬೇಕು. ಸೈರನ್ ಆಗಲ್ಲ, ನಾಳೆಯಿಂದ ಏನ ಆಯಿತು ಅಂದರೆ it's a real siren.
ಇವತ್ತಿಗೆ ಮುಗೀತು. ಸೈರನ್ ಆಗಿದೆ ಅಂದ್ರೆ real Siren.
Real sense. ಅದಕ್ಕೆ.
ಒಟ್ನಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಸೈರನ್ ಸದ್ದು ಕೇಳಿದ್ರೆ ಮೂಗು ಮುರಿಬೇಡಿ, ಅದು ಅಪಾಯದ ಸೂಚನೆಯಂತ ಮರಿಬೇಡಿ. Charan Moodbidri, Metro Bureau, Guarantee News, Bengaluru.